ಶಿರೂರು ಮಠದ ಲಕ್ಷ್ಮೀವರ ತೀರ್ಥ ಶ್ರೀಗಳ ವಿಧಿವಶ ಹಿನ್ನೆಲೆಯಲ್ಲಿ ಅಷ್ಟಮಠದಲ್ಲಿರುವ ಶಿರೂರು ಮೂಲ ಮಠದಲ್ಲಿ ಅಂತ್ಯಕ್ರಿಯೆಗೆ ಎಲ್ಲಾ ರೀತಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಶಿರೂರು ಮಠದ ಲಕ್ಷ್ಮೀವರ ತೀರ್ಥ ಶ್ರೀಗಳ ವಿಧಿವಶ ಹಿನ್ನೆಲೆ ಶಿರೂರು ಮೂಲ ಮಠದಲ್ಲಿ ಅಂತ್ಯಕ್ರಿಯೆಗೆ ಎಲ್ಲಾ ರೀತಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಪಾರ್ಥಿವ ಶರೀರದ ಮೇಲೆ ಶ್ರೀಗಳ ಪೂಜಾ ಸಾಮಗ್ರಿ ಇರಿಸಿ ಈಗ ಪೂಜೆಯನ್ನ ಮಾಡಲಾಗುತ್ತದೆ. ಅಂತ್ಯಕ್ರಿಯೆ ನಡೆಸಿ ಶ್ರೀಗಳಿಗೆ ಬೃಂದಾವನವನ್ನ ನಿರ್ಮಾಣ ಮಾಡಲಾಗುತ್ತೆ. ಬೃಂದಾವನದಲ್ಲಿ ಉಪ್ಪು, ಹತ್ತಿ, ಕಾಳುಮೆಣಸು, ಕರ್ಪೂರ, ಗಂಧ ತುಂಬಿಸಿ ಸಮಾಧಿಯನ್ನ ನಿರ್ಮಿಸಲಾಗುತ್ತೆ. ಮಧ್ವ ಸರೋವರದಲ್ಲಿ ಪಾರ್ಥಿವ ಶರೀರ ಶುದ್ಧಿ ಮಾಡಿ ಆರತಿಯನ್ನ ಕೂಡ ಮಾಡಲಾಗುತ್ತೆ. ಮೂಲ ಮಠದಲ್ಲಿ ಬೃಂದಾವನ ನಿರ್ಮಿಸಿ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗುತ್ತೆ. ಇದಕ್ಕೆ ಈಗಾಗಲೇ ಎಲ್ಲಾ ರೀತಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗುತ್ತೆ. ಅಷ್ಟೆಲ್ಲ ಮೆರವಣಿಗೆ ಮೂಲಕ ಕೂಡ ಅಂತ್ಯ ಸಂಸ್ಕಾರವನ್ನ ಕೂಡ ನೆರವೇರಿಸಲಿದ್ದಾರೆ. ಪಾರ್ಥಿವ ಶರೀರ ಮೇಲೆ ಶ್ರೀಗಳ ಪೂಜಾ ಸಾಮಗ್ರಿಯನ್ನ ಇರಿಸಿ ಪೂಜೆಯನ್ನ ಮಾಡಲಾಗುತ್ತೆ. ಶಿರೂರು ಮಠದ ಮೂಲ ಮಠದಲ್ಲಿ ಈಗ ಅಂತ್ಯಕ್ರಿಯೆಗೆ ಎಲ್ಲಾ ರೀತಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ನೀವು TV5 ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಪಾರ್ಥಿವ ಶರೀರದ ಮೇಲೆ ಶ್ರೀಗಳ ಪೂಜೆ ಸಾಮಗ್ರಿ ಇರಿಸಿ ಪೂಜೆಯನ್ನ ಕೂಡ ನೆರವೇರಿಸಲಾಗುತ್ತೆ. ಅಂತ್ಯಕ್ರಿಯೆ ನಡೆಸಿ ಶ್ರೀಗಳಿಗೆ ಬೃಂದಾವನವನ್ನ ನಿರ್ಮಾಣ ಕೂಡ ಮಾಡಲಾಗುತ್ತೆ. ಇದಕ್ಕೂ ಮುಂಚೆ ಕೃಷ್ಣ ಮಠದೊಳಗೆ ಶ್ರೀಗಳ ಮೃತದೇಹ ಕೊಂಡೊಯ್ಯುವಂತಿಲ್ಲ ಅಂತ ಕೂಡ ಹೇಳಲಾಗ್ತಾ ಇತ್ತು. ಮರಣೋತ್ತರ ಪರೀಕ್ಷೆ ಮಾಡಿರುವ ಹಿನ್ನೆಲೆ ಏನೋ ಮಠದೊಳಕ್ಕೆ ಮೃತದೇಹವನ್ನ ಕೊಂಡೊಯ್ಯುವಂತಿಲ್ಲ ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದರೆ ಇನ್ನೊಂದು ಕಡೆ ಈಗಾಗಲೇ ಅವರ ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ರೀತಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳುತ್ತಿರುವಂತಹ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇದ್ದೀರಾ. ಬೃಂದಾವನದಲ್ಲಿ ಉಪ್ಪು, ಹತ್ತಿ, ಕಾಳುಮೆಣಸು, ಕರ್ಪೂರ, ಗಂಧ ತುಂಬಿಸಿ ಸಮಾಧಿಯನ್ನ ನಿರ್ಮಾಣ ಮಾಡಲಾಗುತ್ತೆ. ಮಧ್ವ ಸರೋವರದಲ್ಲಿ ಪಾರ್ಥಿವ ಶರೀರ ಶುದ್ಧಿ ಮಾಡಿ ನಂತರ ಅದಕ್ಕೆ ಆರತಿ ಮಾಡಿ ಮೂಲ ಮಠದಲ್ಲಿ ಬೃಂದಾವನವನ್ನ ನಿರ್ಮಿಸಿ ಅಂತ್ಯ ಸಂಸ್ಕಾರವನ್ನ ಮಾಡಲಾಗುತ್ತೆ. ಎಲ್ಲ ದೃಶ್ಯಾವಳಿಗಳನ್ನು ಕೂಡ ನೀವು ನೋಡ್ತಾ ಇದ್ರೆ ಈಗಾಗಲೇ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗುತ್ತೆ. ಅಂತ್ಯ ಸಂಸ್ಕಾರ ನಡೆದ ನಂತರ ಬೃಂದಾವನವನ್ನ ನಿರ್ಮಿಸಲಾಗುತ್ತೆ. ಈಗಾಗಲೇ ಹತ್ತಿ ತುಂಬಿದ ಬುಟ್ಟಿಯಲ್ಲಿ ಪಾರ್ಥಿವ ಶರೀರವನ್ನ ಮೆರವಣಿಗೆ ಮಾಡಲಾಗುತ್ತೆ. ಇನ್ನು ಸಂಪ್ರದಾಯದಂತೆ ಬುಟ್ಟಿಯಲ್ಲಿ ಮೃತದೇಹ ಮೆರವಣಿಗೆ ಕೂಡ ನಡೆಸಲಾಗುತ್ತೆ. ಈಗಾಗಲೇ ಮಠದಲ್ಲಿ ಎಲ್ಲ ರೀತಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳುತ್ತಿರುವ ಒಂದು ಕಡೆ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದಾರೆ. ಇನ್ನೊಂದು ಕಡೆ ಅವರ ಪಾರ್ಥಿವ ಶರೀರವನ್ನ ಮಠಕ್ಕೆ ತರುತ್ತಿರುವಂತಹ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇದ್ದೀರಾ. ಸಹಜವಾಗಿ ಒಂದು ಕಡೆ ಅವರು ಮೃತಪಟ್ಟಾಗ ಸಹಜ ಸಾವು ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದರೆ ಈಗಾಗಲೇ ಸಾವಿನ ಸುತ್ತ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿದ್ದಾವೆ. ಒಂದು ಕಡೆ ಏನು ಶಿರೂರು ಶ್ರೀಗಳಿಗೆ ಇಂದು ಬೆಳಗ್ಗೇನು ಮಣಿಪಾಲ್ ಆಸ್ಪತ್ರೆಯಲ್ಲಿ ಅವರು ದೈವಧೀನರಾಗಿದ್ರು. ಆದರೆ ಶ್ರೀಗಳು ನಿಗೂಢ ಅಗಲಿಕೆ ಅನುಮಾನವನ್ನ ಈಗ ವ್ಯಕ್ತಪಡಿಸಿದ್ದಾರೆ. ಕೆಲವು ಆಪ್ತರು ಕಾರಣವನ್ನು ಕೂಡ ಹೇಳಿದ್ದಾರೆ. ಅವರು ಸಾಯುವ ಕೆಲ ದಿನಗಳ ಮುಂಚೆ ಏನು ನಡೆಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಅಷ್ಟಮಠದ 6 ಮಠಗಳ ವಿರುದ್ಧ ಕ್ರಿಮಿನಲ್ ಕೇಸ್ ಕೂಡ ಹಾಕಿ ಸಿದ್ಧ ಅಂತ ಕೂಡ ಅವರು ಒಂಥರ ರೆಬಲ್ ಅಂತಾನೆ ಅನ್ಸ್ಕೊಂಡಿದ್ರು ಮಠದಲ್ಲಿ. ಅವರ ಆರೋಗ್ಯವಂತರಾಗಿ ಇದ್ರು, ಅವರ ಸಾಯುವಂಥ ಕಾಯಿಲೆ ಏನೇನೂ ಇರಲಿಲ್ಲ ಅಂತ ಅವರ ವಕೀಲರು ಕೂಡ ಇವತ್ತು ಬೆಳಗ್ಗೆ ಏನು ಹೇಳಿಕೆಯನ್ನ ನೀಡಿದ್ರು. ಆ ಹೇಳಿಕೆ ನೀಡಿದ ತಕ್ಷಣವೇ ಸಾಕಷ್ಟು ಅನುಮಾನಗಳು, ಸಾಕಷ್ಟು ಪ್ರಶ್ನೆಗಳು ಕಾಡತೊಡಗಿದ್ವು. ಸಾಯುವಂಥ ವಯಸ್ಸು ಅಲ್ಲ, ಅವ್ರಿಗೆ ಯಾವುದೇ ರೀತಿಯ ಅನಾರೋಗ್ಯದ ಕಾಯಿಲೆಗಳು ಕೂಡ ಇರಲಿಲ್ಲ ಅಂದಾಗ ಸಹಜವಾಗಿ ಹೇಗೆ ಸಾವು ಬರೋಕೆ ಸಾಧ್ಯ ಅಂತ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿದ್ವು. ಆಹಾರ ಪ್ರಾಶನದಲ್ಲಿ ವಿಷ ಇದ್ರೆ ಒಬ್ಬರಿಗೆ ಮಾತ್ರ ಈ ರೀತಿ ಆಗಲು ಹೇಗೆ ಸಾಧ್ಯ? ಮತ್ತು ಶ್ರೀಗಳಿಗೆ ಪ್ರತ್ಯೇಕ ಆಹಾರವನ್ನು ಕೂಡ ನೀಡಲಾಗುತ್ತೆ, ವಿಷ ಹೇಗೆ ಆಹಾರ ಸೇರಲು ಸಾಧ್ಯ ಅಂತ ಹೀಗೆ ಸಾಕಷ್ಟು ಅನುಮಾನಗಳನ್ನ ಏನು ಅವರ ಭಕ್ತರಾಗಿರ್ಬೋದು ಅಥವಾ ಮಠದಲ್ಲಿ ಅವರು ಕೆಲವಂತ ಆಪ್ತರು ಈಗ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಸಾಕಷ್ಟು ಜನ ಅವ್ರಿಗೆ ವಿರೋಧಿಗಳೇ ಇದ್ರು ಮಠದಲ್ಲಿ. ಹೀಗಾಗಿ ಅವರ ಸಾಯುವಾಗೂ ಕೂಡ ಆರೋಗ್ಯವಾಗಿ ಇದ್ರು ಅಂತ ಅವರು ಕೆಲವು ಆಪ್ತರು ಕೂಡ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಈಗಾಗಲೇ ಕೆಲವೊಂದು ತನಿಖೆಗಳು ಕೂಡ ನಡೆಯುವ ಸಾಧ್ಯತೆಗಳು ಇವೆ. ಇನ್ನೊಂದು ಕಡೆ ಅವರ ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ರೀತಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ವಿವಾದಗಳ ನಡುವೆಯೇ, ಸಾಕಷ್ಟು ಅನುಮಾನದ ನಡುವೆ ಅವರ ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ರೀತಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಎಲ್ಲ ದೃಶ್ಯಾವಳಿಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಏನು ಇನ್ನು ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಕೂಡ ಶಿರೂರು ಮಠದ ಲಕ್ಷ್ಮೀತೀರ್ಥ ಸ್ವಾಮೀಜಿಗಳು ಗುರುವಾರ ಬೆಳಗ್ಗೆ ಏನು ಕೊನೆಯುಸಿರೆಳೆದಿದ್ರು. ಸ್ವಾಮೀಜಿಗಳನ್ನ ಆಸ್ಪತ್ರೆಗೆ ಸೇರಿದ್ದಾಗಿನಿಂದನೂ ಕೂಡ ಮೃತಪಟ್ಟ ತನಕದ ಆರೋಗ್ಯ ತಪಾಸಣೆ ಮಾಹಿತಿಯನ್ನು ಆಸ್ಪತ್ರೆ ಕೂಡ ಇವತ್ತು ಇಂದು ಪ್ರಕಟಿಸಿತ್ತು. ಆ ಸಂದರ್ಭದಲ್ಲಿ ವೈದ್ಯರು ಕೂಡ ಹೇಳಿದ್ದು ಅದೇ ಮಾತು, ಶಿರೂರು ಶ್ರೀಗಳ ವಿಷ ಸೇವಿಸಿರುವುದು ನಿಜ ಅಂತ ಅವರು ಕೂಡ ಏನು ಹೇಳಿದ್ದಾರೆ. ಫುಡ್ ಪಾಯ್ಸನ್ ಇರಬಹುದಾ ಅಥವಾ ಬಲವಂತ ವಿಷವಾಗಿ ಪ್ರಾಶನವಾಗಿರುವುದಾ, ಹೀಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಹಾಗೆ ಇದೆ. ಸೊ ಅವರ ಅಂತ್ಯಕ್ರಿಯೆಗೆ ಎಲ್ಲ ರೀತಿ ಸಿದ್ಧತೆಗಳನ್ನು ಮಾಡಿಕೊಂಡ್ರು ಕೂಡ ಅಂತ್ಯ ಸಂಸ್ಕಾರ ನಂತರ ಕೂಡ ಸಾಕಷ್ಟು ಪ್ರಶ್ನೆಗಳು ಹಾಗೆ ಉಳಿದಿವೆ. ಬಹುಶಃ ಮುಂದಿನ ದಿನಗಳಲ್ಲಿ ಈ ವಿಚಾರವಾಗಿ ತನಿಖೆ ಕೂಡ ನಡೆಸೋ ಸಾಧ್ಯತೆ ಇದೆ. ಹಾಗಿದ್ರೆ ಅವ್ರಿಗೆ ವಿಷ ಇಟ್ಟವರು ಯಾರು, ಏನು ಎಂಬುದು ಕೂಡ ತಿಳಿಯುತ್ತೆ. ಸೊ ಮಠದಲ್ಲಿ ಈ ರೀತಿ ನಡೆದಿದ್ಯಾ, ವಿಷ ಇಟ್ಟಿರೋದು ಯಾರು ಅನ್ನೋದು ಕೂಡ ಹೀಗೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗುತ್ತೆ. ಮಠದಲ್ಲಿ ಅಂದ್ರೆ ಸಾಮಾನ್ಯವಾಗಿ ಶಾಂತಿಯನ್ನ ಕಾಪಾಡುವಂತ ಸ್ವಾಮೀಜಿಗಳಿರ್ತಾರೆ. ಸೊ ಈಗಿರುವಾಗ ಅವ್ರಿಗೆ ವಿಷ ಇಟ್ಟವರು ಯಾರು ಅನ್ನೋದು ಕೂಡ ಸಾಕಷ್ಟು ಪ್ರಶ್ನೆಗಳು ಮೂಡತೊಡಗುತ್ತೆ. ಒಂದು ವೇಳೆ ಅವ್ರಿಗೆ ವಿಷ ಇಟ್ಟೇ ಸಾಯಿಸೋದಾದ್ರೆ ಒಂದು ರೀತಿ ಅದು ಮಠಕ್ಕೂ ಕೂಡ ದೊಡ್ಡ ಕಳಂಕ ಆಗುವ ಸಾಧ್ಯತೆಗಳು ಕೂಡ ಮುಂದೆ ಇದೆ. ಆದರೆ ಅದೆಲ್ಲ ಕೂಡ ಈಗ ಮುಗಿದ ಅಧ್ಯಾಯ, ಮುಂದೆ ಅದ್ರ ಬಗ್ಗೆ ತನಿಖೆ ನಡೆಯುತ್ತೆ. ಆದರೆ ಇನ್ನೊಂದು ಕಡೆ ಏನು ಶ್ರೀಗಳು ಮೃತಪಟ್ಟಿರೋ ಹಿನ್ನೆಲೆಯಲ್ಲಿ ಅವರ ಕೆಲವೊಂದು ಆಪ್ತರು ಸಾಕಷ್ಟು ದುಃಖಪಟ್ಟಿದ್ದಾರೆ. ಸಾಯುವಂಥ ವಯಸ್ಸಲ್ಲ, ಇವರ ಹಿಂದೆ ಯಾರೋ ಅವ್ರಿಗೆ ವಿಷ ಇಟ್ಟು ಸಾಯಿಸಿದ್ದಾರೆ ಅಂತ ಸಾಕಷ್ಟು ದುಃಖವನ್ನ ಹೇಳ್ಕೊಂಡಿದ್ದಾರೆ. ಸೊ ನೀವು ನೋಡ್ತಾ ಇದ್ದೀರ ದೃಶ್ಯಾವಳಿಗಳಲ್ಲಿ ಅವರ ಅಂತ್ಯ ಸಂಸ್ಕಾರಕ್ಕೆ ಯಾವ ರೀತಿ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ದಾರೆ ಅಂತ. ಸಂಪ್ರದಾಯದಂತೆ ಬುಟ್ಟಿಯಲ್ಲಿ ಮೃತದೇಹವನ್ನ ಈಗ ಮೆರವಣಿಗೆ ಮಾಡಲಾಗುತ್ತೆ. ಆ ಬುಟ್ಟಿಯನ್ನು ಕೂಡ ನೀವು ನೋಡ್ತಾ ಇದ್ದೀರಾ, ಹತ್ತಿ ತುಂಬಿದೆ. ಆ ಬುಟ್ಟಿಯಲ್ಲಿ ಸಂಪೂರ್ಣವಾಗಿ ಹತ್ತಿ ತುಂಬಿದೆ. ಆ ಬುಟ್ಟಿಯಲ್ಲಿ ಈಗ ಪಾರ್ಥಿವ ಶರೀರವನ್ನ ಮೆರವಣಿಗೆ ಮಾಡಲಾಗುತ್ತೆ. ಶಿರೂರು ಮಠದಲ್ಲಿ ಪಾರ್ಥಿವ ಶರೀರದ ಅಂತಿಮ ದರ್ಶನ ಕೂಡ ಇಡಲಾಗುತ್ತೆ. ಅವರ ಭಕ್ತವೃಂದರು ಕೂಡ ಈಗ ಅಂತಿಮ ದರ್ಶನವನ್ನ ಪಡೆಯಲಿದ್ದಾರೆ. ಅವ್ರದೇ ಆದ ಅನೇಕ ಭಕ್ತರು ಇದ್ರು, ಅವರನ್ನ ಆರಾಧಿಸುವಂತ ಭಕ್ತರಿದ್ರು, ಅವರು ಕೂಡ ಈಗ ಅಂತಿಮ ದರ್ಶನವನ್ನ ಪಡೆಯಲಿದ್ದಾರೆ. ಈಗಾಗಲೇ ಅಲ್ಲೂ ಕೂಡ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಮೊದಲು ರಥ ಬೀದಿಯಲ್ಲಿ ಏನು ದರ್ಶನವನ್ನ ಕೂಡ ಮಾಡಲಾಗುತ್ತೆ. ನಂತರ ಪಾರ್ಥಿವ ಶರೀರವನ್ನ ಅಂತಿಮ ದರ್ಶನವನ್ನು ಕೂಡ ಇಡಲಾಗುತ್ತೆ. ಅದರ ಸಂಪ್ರದಾಯದಂತೆ ಬುಟ್ಟಿಯಲ್ಲಿ ಮೃತದೇಹವನ್ನ ಇಟ್ಟು ಮೆರವಣಿಗೆಯನ್ನ ಕೂಡ ನಡೆಸಲಾಗುತ್ತೆ. ಆ ಬುಟ್ಟಿಯನ್ನ ನೀವು ನೋಡ್ತಾ ಇದ್ದೀರಾ, ಆ ಬುಟ್ಟಿಯಲ್ಲಿ ಸಂಪೂರ್ಣವಾಗಿ ಹತ್ತಿ ತುಂಬಿದೆ. ನಂತರ ಅದಾದ ನಂತರ ಅಂತ್ಯ ಸಂಸ್ಕಾರ ವಿಧಿವಿಧಾನ ಕೂಡ ಮಾಡಲಾಗುತ್ತೆ. ಬೃಂದಾವನದಲ್ಲಿ ಉಪ್ಪು, ಹತ್ತಿ ಮತ್ತು ಕಾಳುಮೆಣಸು, ಕರ್ಪೂರ, ಗಂಧ ತುಂಬಿಸಿ ಸಮಾಧಿ ಕೂಡ ನಿರ್ಮಾಣ ಮಾಡಲಾಗುತ್ತೆ. ಮಧ್ವ ಸರೋವರದಲ್ಲಿ ಪಾರ್ಥಿವ ಶರೀರವನ್ನ ಶುದ್ಧಿ ಮಾಡಲಾಗುತ್ತೆ. ಯಾವಾಗ ಮೆರವಣಿಗೆ ಮೂಲಕ ತಂದು ಇಡ್ತಾರೋ ಅದಾದ ನಂತರ ಮಧ್ವ ಸರೋವರದಲ್ಲಿ ಪಾರ್ಥಿವ ಶರೀರವನ್ನ ಸಂಪೂರ್ಣವಾಗಿ ಶುದ್ಧಿ ಮಾಡಿ ನಂತರ ಆರತಿಯನ್ನ ಮಾಡಲಾಗುತ್ತೆ. ಮೂಲ ಮಠದಲ್ಲೇ ಅವರ ಅಂತ್ಯ ಸಂಸ್ಕಾರ ಮಾಡಿದ ನಂತರ, ಅವರ ವಿಧಿವಿಧಾನ ಎಲ್ಲ ಮುಗಿಸಿದ ನಂತರ ಬೃಂದಾವನವನ್ನ ಕೂಡ ನಿರ್ಮಾಣ ಮಾಡಲಾಗುತ್ತೆ.
ಓಕೆ, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಅವರ ಅಂತ್ಯ ಸಂಸ್ಕಾರಕ್ಕೆ ಅಲ್ಲಿರುವಂಥ ಮಠದ ಸ್ವಾಮೀಜಿಗಳು ಎಲ್ಲ ರೀತಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ತಿದ್ದಾರೆ. ಅಷ್ಟೇ ಅಲ್ಲ, ಅನೇಕ ಭಕ್ತ ವೃಂದವನ್ನು ಅವರು ಹೊಂದಿದ್ರು. ಸೊ ಅವರೆಲ್ಲರೂ ಕೂಡ ಈಗ ಅವರ ದರ್ಶನವನ್ನ ಪಡೆಯುತ್ತಿರುವಂಥ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇದ್ದೀರಾ. ಮಠದಲ್ಲಿ ಅವರು ನೇರ ನುಡಿಯಿಂದನೇ ಒಂದು ರೀತಿ ಪ್ರಚಾರ ಗಳಿಸಿದ್ರು. ಜೊತೆಗೆ ಮಠದಲ್ಲಿ ಅನೇಕ ವಿರೋಧವನ್ನು ಕೂಡ ಅವರು ಕಟ್ಕೊಂಡಿದ್ದು. ಅಂಥದ್ರಲ್ಲಿ ಅವರು ಅಷ್ಟಮಠದಲ್ಲಿ ರೆಬಲ್ ಸ್ವಾಮೀಜಿ ಅಂತ ಅನ್ಸ್ಕೊಂಡಿದ್ರಂತೆ. ಶಿರೂರು ಶ್ರೀಗಳು ಇತರೆ ಸ್ವಾಮೀಜಿಗಳ ಜೊತೆ ಮುನ್ಸ್ಕೊಂಡಿದ್ದಾಗಲೇ ಇಹಲೋಕವನ್ನ ಇವತ್ತು ಸ್ವಾಮೀಜಿ ತ್ಯಜಿಸುತ್ತಾರೆ. ಶಿಷ್ಯ ಸ್ವೀಕಾರ ಸಂದರ್ಭದಲ್ಲಿ ಏನೆಲ್ಲ ವಿಧಿವಿಧಾನಗಳು ನಡೀತಿದೆಯೋ ಅದೇ ವಿಧಿವಿಧಾನಗಳನ್ನು ಕೂಡ ಈಗ ನಡೆಸಲಾಗುತ್ತಿದೆ. ಅಷ್ಟಮಠಗಳ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನವನ್ನ ಶಿಷ್ಯ ಸ್ವೀಕಾರ ವಿಚಾರ ಎಲ್ಲವೂ ಕೂಡ ದ್ವಂದ್ವ ಮಠಕ್ಕೆ ಸೇರುತ್ತದೆ. ಎಲ್ಲ ಕ್ರಿಯೆ ವಿಧಿವಿಧಾನಗಳನ್ನ ಸೋದೆ ಮಠ ಕೂಡ ನಡೆಸ್ತಾ ಇರುವಂಥದ್ದು. ಸೊ ಹೀಗಾಗಿ ಎಲ್ಲ ರೀತಿ ತಯಾರಿಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಅಲ್ಲಿ ನೋಡ್ತಿರ್ಬೋದು ದೃಶ್ಯಾವಳಿಗಳಲ್ಲಿ, ಅಂದರೆ ಅವರ ಭಕ್ತರು ಏನಿದ್ರು ಅವರೆಲ್ಲರೂ ಕೂಡ ಅಂತಿಮ ದರ್ಶನವನ್ನ ಪಡೆಯುತ್ತಿದ್ದಾರೆ. ಇನ್ನೊಂದು ಕಡೆ ಒಂದು ಕಡೆ ಶ್ರೀಗಳು ಅಗಲಿಕೆ ಹಿನ್ನೆಲೆಯಲ್ಲಿ ಸಹಜವಾಗಿ ಶಿರೂರು ಮಠಕ್ಕೆ ನೆಕ್ಸ್ಟ್ ಉತ್ತರಾಧಿಕಾರಿ ಯಾರು ಅನ್ನೋದು ಕೂಡ ಅದ್ರ ಬಗ್ಗೆ ಕೂಡ ಇನ್ನೊಂದು ಕಡೆ ಚರ್ಚೆಗಳು ಕೂಡ ನಡೀತಿದೆ, ಸಭೆಗಳು ಕೂಡ ನಡೆಸಿದ್ರು. ಉತ್ತರಾಧಿಕಾರಿ ನೇಮಕ ಸಂಬಂಧ ರಹಸ್ಯ ಸಭೆಯನ್ನು ಕೂಡ ಮಠದಲ್ಲಿ ನಡೆಸಿದ್ರು. 5 ಮಠಗಳ ಯತಿಗಳಿಂದ ಏನು ರಹಸ್ಯ ಸಭೆಯನ್ನು ಕೂಡ ನಡೆಸಲಾಗಿತ್ತು. ಉತ್ತರಾಧಿಕಾರಿ ನೇಮಕ ಬಗ್ಗೆ 4 ಸುತ್ತುಗಳ ರಹಸ್ಯ ಸಭೆಗಳು ಕೂಡ ನಡೆದಿದೆ. ಆಷಾಢ ಮಾಸವಾದ್ರಿಂದ ಸದ್ಯಕ್ಕೆ ಈಗ ಉತ್ತರಾಧಿಕಾರಿ ನೇಮಕವಿಲ್ಲ. ದ್ವಂದ್ವ ಸೋದೆ ಮಠಾಧೀಶರು ಇದ್ರ ಬಗ್ಗೆ ತೀರ್ಮಾನವನ್ನು ಕೂಡ ಮಾಡಿದ್ದಾರೆ. ಆಷಾಢ ಮಾಸದ ನಂತರ ಉತ್ತರಾಧಿಕಾರಿಯನ್ನ ನೇಮಕ ಮಾಡಲಾಗುತ್ತೆ. ಸಂಜೆ ಶಿರೂರು ಮಠದ ಪದ್ಧತಿಯಂತೆ ಶ್ರೀಗಳ ಅಂತ್ಯಕ್ರಿಯೆ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೆಯಲಿದೆ. ಅದು ನಡೆಯೋಕ್ಕಿಂತ ಮುಂಚೆ ಸಹಜವಾಗಿ ಅವರ ಭಕ್ತರು ಅವರು ಏನ್ ನಂಬಿದ್ರು, ಅವರು ಈಗ ಅಂತಿಮ ದರ್ಶನವನ್ನ ಪಡೀತಿದ್ದಾರೆ. ಅಂತಿಮ ದರ್ಶನಕ್ಕೆ ಅಂತಾನೆ ಈಗ ಹತ್ತಿ ತುಂಬಿದ ಬುಟ್ಟಿಯಲ್ಲಿ ಅವರ ಮೃತದೇಹವನ್ನ ಕೂಡ ಇಟ್ಟಿದ್ದಾರೆ. ಅವರ ಸುತ್ತ ಅನೇಕ ಮಠಾಧೀಶರು ಕೂಡ ಅಲ್ಲೇ ಇದ್ದಾರೆ. ಆ ಎಲ್ಲ ದೃಶ್ಯಾವಳಿಗಳು ಕೂಡ ನೋಡ್ತಾ ಇದ್ದಾರೆ. ಸಹಜವಾಗಿ ಅವರ ಭಕ್ತವೃಂದರು ಕೆಲವರಿಗೆ ಕೆರಳಿಸಿದೆ ಅವರ ಸಾವು. ಅವರು ಸಾಯುವಂಥ ವಯಸ್ಸು ಅಲ್ಲ, ಸಾಯುವಂಥ ವ್ಯಕ್ತಿಯಲ್ಲ, ಅವ್ರಿಗೆ ಸಾಯುವಂಥ ಕಾಯಿಲೆಗಳು ಏನೂ ಕೂಡ ಇರಲಿಲ್ಲ ಅಂತ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಯಾರೋ ಇವರಿಗೆ ಆಗದೆ ಇರೋರು ಈ ರೀತಿ ವಿಷವನ್ನ ಹಾಕಿ ಅವರನ್ನ ಕೊಂದಿದ್ದಾರೆ ಅಂತ ಅವರ ಭಕ್ತರು ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವರ ವಕೀಲರು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ. ಆ ಹೇಳಿಕೆ ನೀಡಿದ ನಂತರವೇ ಸಾಕಷ್ಟು ಅನುಮಾನಗಳು ಹುಟ್ಕೊಳ್ತು, ಹೇಗೆ ಸಾಯಕ್ ಸಾಧ್ಯ ಅಂತ. ಯಾಕಂದ್ರೆ ಶಿರೂರು ಶ್ರೀ ದೇಹದಲ್ಲಿ ವಿಷದ ಅಂಶ ಪತ್ತೆಯಾಗಿದೆ. ಯಾವಾಗ ಮರಣ ಮೃತದೇಹವೆಲ್ಲ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿದ್ರು ಅದರಲ್ಲಿ ಪತ್ತೆಯಾಗಿದೆ. ಅದು ಹೇಗೆ ಅಂತ ಕೂಡ ಸಾಕಷ್ಟು ಈಗ ಅನುಮಾನ ವ್ಯಕ್ತವಾಗಿದೆ. 4 ದಿನಗಳಿಂದ ಅವರು ಉಪವಾಸವಿದ್ರಂತೆ. ವಿಷದ ಅಂಶ ದೇಹಕ್ಕೆ ಹೇಗೆ ತಾನೇ ಸೇರೋಕ್ಕೆ ಸಾಧ್ಯ ಅಂತ ಅವರ ಕೆಲವರು ಆಪ್ತರು ಅದನ್ನ ಪ್ರಶ್ನೆ ಮಾಡಿದ್ದಾರೆ. ಸಹಜವಾಗಿ ಅವರ ಅಗಲಿಕೆ, ಅವರ ಅಂತ್ಯ ಸಂಸ್ಕಾರ ಮುಗಿದ ನಂತರ 2-3 ದಿನ ಬಿಟ್ಟು ಸಹಜವಾಗಿ ಇದ್ರ ಬಗ್ಗೆ ತನಿಖೆ ಅಂತೂ ನಡೆದೇ ನಡೆಯುತ್ತೆ. ವಿವಾದಗಳಿಂದನೇ ಬೇಸತ್ತು ತಾವೇ ಆತ್ಮಹತ್ಯೆಗೆ ಮುಂದಾಗಿದ್ರ ಶ್ರೀಗಳು ಏನು ಅಂತ. ಅದು ಏನೇ ವಿವಾದಗಳಿದ್ರೂ ಕೂಡ ಅನೇಕ ಬಾರಿ ಅವರು ವಕೀಲರ ಹತ್ರ ಹೇಳ್ಕೊಂಡಿದ್ರಂತೆ, ನನಗೆ ಸಾಕಷ್ಟು ಬೆದರಿಕೆಗಳು ಇದೆ ಅಂತ. ಅವರು ಒಂದು ವೇಳೆ ಬೆದರಿಕೆ ಇದ್ದದಾಗಿ ಯಾರ ಬಳಿನೂ ಕೂಡ ಹೇಳ್ಕೊಳ್ತಾ ಇರಲಿಲ್ಲ, ಅವರು ನೇರವಾಗಿ ಆತ್ಮಹತ್ಯೆ ಮಾಡಿಕೊಳ್ತಿದ್ರು. ಆದರೆ ಅವರು ತುಂಬ ಧೈರ್ಯವಾಗಿದ್ರಂತೆ. ವಕೀಲರ ಬಳಿ ಹೇಳಿಕೊಳ್ಳುವಾಗೂ ಕೂಡ ತುಂಬ ಧೈರ್ಯವಾಗಿ ಹೇಳಿದ್ರಂತೆ, ನಾನು ಯಾರಿಗೂ ಕೂಡ ಎದುರಲ್ಲ ಅಂತ. ಅವರು ಮಠದಲ್ಲಿ ರೆಬೆಲ್ ಸ್ವಾಮೀಜಿ ಅಂತಾನೆ ಅವರು ಫೇಮಸ್ ಆಗಿದ್ರು. ಅಷ್ಟು ಇರೋ ಧೈರ್ಯವಂತರು ಸಹಜವಾಗಿ ಸಾಯಕ್ತಾನೆ ಹೇಗೆ ಸಾಧ್ಯ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಂತ ಅನೇಕ ಜನರು ಅದ್ರ ಬಗ್ಗೆ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ಅಷ್ಟೇ ಅಲ್ಲ, ಮರಣೋತ್ತರ ಪರೀಕ್ಷೆಯಲ್ಲಿ ಈಗ ಸಾವಿನ ರಹಸ್ಯ ಕೂಡ ಬಯಲಾಗಿದೆ. ಅದು ಫುಡ್ ಪಾಯ್ಸನ್ನಿಂದ ಸಾವಾಗಿದೆ ಅಂತ ಕೂಡ ಇವಾಗ ವೈದ್ಯರು ಕೂಡ ಹೇಳಿದ್ದಾರೆ. ಅದು ಫುಡ್ ಪಾಯ್ಸನ್ನಿಂದ ಅಲ್ಲ, ಅದಕ್ಕೆ ಯಾರೋ ಫುಡ್ ಪಾಯ್ಸನ್ಗೆ ಪಾಯ್ಸನ್ ಬೆರೆಸಿದ್ದಾರೆ ಅಂತ ಕೂಡ ಈಗ ಕೆಲವರು ಹೇಳ್ತಾ ಇದ್ದಾರೆ. ಬಹುಶಃ ತನಿಖೆ ನಡೆಸಿದ ನಂತರ ನಿಜವಾದ ಸತ್ಯ ಏನು ಅನ್ನೋದು ಗೊತ್ತಿದೆ. ಆದರೆ ಅದಕ್ಕೂ ಮುಂಚೆ ಸಹಜವಾಗಿ ಸಾಕಷ್ಟು ಅನುಮಾನಗಳು ಇರೋದಂತೂ.